ಶಂಕರ್ ನಾಗ್ದು ಕೇಳಿದ್ರೆ ನನಗೆ ಒಂಥರ ಫೀಲ್ ಆಗುತ್ತೆ.
La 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 la.
ತಿನ್ನೋದ್ರಲ್ಲಿ ಅರ್ಧ ಇಡ್ಲಿ ತಿನ್ಕೊಂಡು ಅರ್ಧ ಇಡ್ಲಿ ಹಂಚ್ಕೊಂಡು ತಿನ್ನೋದು, ಆ ಥರದ್ದು.
La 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 la.
ಅವನ ಕೊನೆ ಶಾಟು, ಬಿಗಿನಿಂಗ್ ಡೆತ್ ಆದಮೇಲೆ ಶಾಟು ಎರಡು ನಾನೇ ತೆಗೆದಿದ್ದು.
La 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 la.
ಸಾಯ ಸೀನ್ ಸತ್ತ ಮೇಲೆ ನಗೋ ಅಂತ ಹೇಳಿದೆ. ಏಯ್ ಇದೆಲ್ಲ ಏನು ಫಾರ್ಮಾಲಿಟೀಸು ಅಂದ. ಇಲ್ಲ ನಗೋ ಅಂತ ಹೇಳಿದೆ, ನಗ್ತಾ.
ಶಂಕರ್ ನಾಗ್ ಸರ್ದು.
ಶಂಕರ್ ನಾಗ್ದು ಕೇಳಿದ್ರೆ ನನಗೆ ಒಂಥರ ಫೀಲ್ ಆಗುತ್ತೆ.
ಇರ್ಬೇಕಿತ್ತು ಅಂತನಾ? ಅದ್ ಇರ್ಬೇಕಿತ್ತು ಅಂತ, ಒಳ್ಳೆ ಪ್ರತಿಭೆ.
ಅಲ್ಲ, ಅವನು ಎಲ್ಲ ವಿಷಯದಲ್ಲೂ ದೊಡ್ಡ ವ್ಯಕ್ತಿ. ಸಹಾಯ ಮಾಡೋದ್ರಿಂದ ಹಿಡಿದು ಎಲ್ಲ ವಿಷಯದಲ್ಲೂ ದೊಡ್ಡ ವ್ಯಕ್ತಿ. ತಿನ್ನೋದ್ರಲ್ಲಿ ಅರ್ಧ ಇಡ್ಲಿ ತಿನ್ಕೊಂಡು ಅರ್ಧ ಇಡ್ಲಿ ಹಂಚ್ಕೊಂಡು ತಿನ್ನೋನು, ಆ ಥರದವನು. ಬರೀ ನೀರು ಕುಡಿತೀನಿ ಅಂದರೆ ಬೋರಲ್ಲು ಪೈಪ್ ಹೊಡೆದ್ಬಿಟ್ಟು ನೀರು ಕುಡಿತಿದ್ದ, ಅಷ್ಟು ಮನುಷ್ಯ ಅವನು. ನಾನು ಅವನು ಭಾಳ ಕಷ್ಟಪಟ್ಟಿದ್ದೆ ಜೊತೆಯಲ್ಲಿ.
ಜೊತೆಯಲ್ಲಿ.
ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅವನ ಕೊನೆ ಶಾಟು, ಅವನ ಬಿಗಿನಿಂಗ್ ಡೆತ್ ಆದಮೇಲೆ ಶಾಟು ಎರಡು ನಾನೇ ತೆಗೆದಿದ್ದು. ಕೊನೆಯಲ್ಲಿ ಸಾಯಕ್ಕೆ ಇನ್ನೇನು ಒಂದು five hours two hours five four hours ಇದೆ ಅಂದಾಗ
ಆಕ್ಸಿಡೆಂಟ್ ಆಗಕ್ಕಿಂತ ಮುಂಚೆ.
ಆ ಮುಂಚೆ ಸಾಯ ಸೀನು ಸತ್ತ ಮೇಲೆ ನಗೋ ಅಂತ ಹೇಳಿದೆ. ಏಯ್ ಇದೆಲ್ಲ ಏನು ಫಾರ್ಮಾಲಿಟೀಸು ಅಂದ. ಇಲ್ಲ ನಗೋ ಅಂತ ಹೇಳಿದೆ, ನಗ್ತಾ. ಆಯಿತು ಮಚ್ಚ, ನಾನು ಬೆಳಗ್ಗೆ ಒಂದು ಹನ್ನೆರಡು ಗಂಟೆ ಮೇಲೆ ಸಿಗ್ತೀನಿ, ಅಲ್ಲಿವರೆಗೆ ಹೆಂಗಾರು ಮ್ಯಾನೇಜ್ ಮಾಡು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಹೋದ. ಹೋದನು. ಸರಿ, ನಾವು ಎರಡು ಗಂಟೆ ರಾತ್ರಿ ಆಗಿತ್ತು. ಮನೆಗೆ ಬಂದು ಮಲಗಿದ್ದೀನಿ. ನಾನು ಮಲಗಿದ್ದೀನಿ ಅಷ್ಟೇ ಗೊತ್ತು. ಅಷ್ಟೊತ್ತಿಗೆ ಐದು ಐದೂವರೆ ಆಗಿದೆ, ಐದೂವರೆ ಆಗಿದೆ. ಒಂದು ಫೋನ್ ಬಂತು. ಫೋನ್ ಬಂದರೆ ಏನು ಅಂತ ಕೇಳಿದ್ರೆ, ಯಾರೋ ಶಂಕರ್ ಅಂತೇಳಿ ಸತ್ತೋಗ್ಬಿಟ್ಟವನೆ ಅಂಥೇಳಿ. ಅದು ನನ್ನ ಹೆಂಡ್ತಿ ಎತ್ಕೊಂಡಿದ್ದಾಳೆ. ನನ್ನ ಹೆಂಡ್ತಿ ಫೋನಲ್ಲಿ ಕೇಳಿದ್ದಾರೆ ಏನು ಅಂತೇಳಿ. ಯಾರೋ ಶಂಕರ್ ಫ್ರೆಂಡ್ ಸತ್ತೋಗಿದ್ದಾರೆ ಅಂತ. ಹೌದಾ, ಹೇಳ್ತೀನಿ ಅವ್ರಿಗೆ ಅಂತ. ಸರಿ ಇಟ್ಟು ನನ್ನ ಎಬ್ಸಿಲ್ಲ, ರಾತ್ರಿ ಬೆಳಗ್ಗೆ ಬಂದವರಲ್ಲ ಅಂತೇಳಿ. ಇನ್ನೊಂದು ಸ್ವಲ್ಪ ಹೊತ್ತಾಯಿತು, ಇನ್ನೊಂದು ಫೋನ್ ಬಂತು, ಅದೇ ಫೋನು. ಇನ್ನೊಂದು ಸರಿ ಇನ್ನೊಂದು ಸ್ವಲ್ಪ ಹೊತ್ತಾಯ್ತು, ಅದೇ ಫೋನು. ಕಡೆಗೆ ತಡೆಯೋಕ್ಕಾಗಲಿಲ್ಲ ನನ್ನ ಮಿಸ್ಸಸ್, ಯಾರ್ದೋ ಫೋನ್ ರೀ, ಶಂಕರ್ ಸತ್ತೋದ ಅಂತ ಹೇಳ್ಬಿಟ್ಟು ಒಂದು ಆವಾಗಲಿಂದ ಒಂದು ಮೂರ್ನಾಲ್ಕು ಸರಿ ಮಾಡಿದ್ದಾರೆ ಹಾಗೆ. ಆಮೇಲೆ ಯಾರು ಅಂತ ರಾಜು ಅಂತೇಳಿ, ಯಾರೋ ಎಲೆಕ್ಟ್ರಿಕ್ ರಾಜು ಅಂತೇಳಿ. ಸರಿ, ಇಮಿಡಿಯೇಟಾಗಿ ನಾನು ಫೋನ್ ಮಾಡಿದೆ ಅವ್ರಿಗೆ. ಫೋನ್ ಮಾಡಿಬಿಟ್ಟು ಏನು ಅಂತ ಕೇಳಿದ್ರೆ, ಶಂಕರ್ ಹೋಗ್ಬಿಟ್ಟ ಮಚ್ಚಿ. ಏಯ್ ಜೊತೆಲಿದ್ದೀವಿ ಜೊತೆಲಿದ್ದೀನಿ, ನೀನೇನೋ ಹಿಂಗೆ ಹೇಳ್ತಾ ಇದೆಯಾ, ಹಂಗೆ ಹಿಂಗೆ ಹೇಳ್ತಾ ಇದ್ದೀಯ.
ನೈಟ್ ನಾನೇ ಶೂಟ್ ಮಾಡಿದ್ದು.
ಇಲ್ಲ ಮಚ್ಚಿ ಹೋಗ್ಬಿಟ್ಟ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತ. ಏನು ಏನು ಮಾಡೋದು, ಎಲ್ಲಿ
ಹ್ಮ್
ಗೆಸ್ ಬಾಡಿ ಬರ್ತಾ ಇದೆ ದಾರಿಲಿ ಅಂತ. ಇಲ್ಲೇ ವೆಯ್ಟ್ ಮಾಡೋದ ಹೋಗೋಣ ಅಂತ. ನಡಿ ಹೋಗೋಣ ಅಂತಂದರೆ ಕ್ಯಾಮ್ರಾ ತೊಗೊಂಡೆ, ಮ್ಯಾಗ್ಝಿನ್ ಫುಲ್ ಲೋಡ್ ಮಾಡಿಕೊಂಡೆ, ಹೋದೆ.
ಅಂದ್ರೆ ಆಕ್ಚುಲಿ ಶೂಟಲ್ಲೂ ಅವ್ರು ಡೆತ್ ಆಗಿ ತೆಗ್ದಿದ್ ನೀವೇ ಲಾಸ್ಟು, ಮತ್ತೆ ಅಲ್ಲಿ ಹೋಗಿ ತೆಗ್ದಿದ್ದು ನೀವೇ.
ನಾನು ಡೆತ್ ಒರಿಜಿನಲ್ ಡೆತ್ ಅಂತ ತೆಗೆದಿದ್ದು ನಾನೇ. ಹೋಗಿ ನೋಡ್ತೀನಿ, ಮುಖ ಕಾಣ್ತಾ ಇಲ್ಲ, ಎರಡು ಬಾಡಿ ಇದ್ದಾವೆ. ಹಾಂ, ಅಲ್ಲ ಮುಖನೇ ಇಲ್ಲ ಅಲ್ಲಿ, ಪೀಸ್ ಪೀಸ್ ಆಗ್ಬಿಟ್ಟಿತ್ತು. ಸರಿ, ಆ ಶಾರ್ಟ್ ತೆಗೆದೆ, ತೆಗೆದು ತಡ್ಕೊಳಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ಅಲ್ಲಿಂದ
ಅಂದ್ರೆ ನಾಲ್ಕು ಅವರ್ ಹಿಂದೆ ನೋಡಿದ ವ್ಯಕ್ತಿ ಸತ್ ಹೋಗಿರೋದು ಒಂದೇ ಸಲಿ ಸುದ್ದಿ ಕೇಳಿದಾಗ.
ಭಾರಿ ಬೇಜಾರಾಗಿದ್ದು ಅದೊಂದು ವಿಷಯ. ಅದು ವಿಷ್ಣುವರ್ಧನ್ ಸಾಬು, ಎರಡು ಸತ್ತೋಗಿದ್ದ ವಿಷಯ ನನ್ನ ಕಣ್ಣಲ್ಲಿ ಇವತ್ತಿಗೂ ಹಂಗೆ ಇದೆ. ಏನು ನಡೀತು, ಹೆಂಗಾಯ್ತು, ಹೆಂಗೆ ಹೋದು, ಹೆಂಗೆ ಮಾಡ್ದು ಅನ್ನೋದು ಈ ಹಂಗೆ ಇದೆ, ಮರ್ತಿಲ್ಲ ನಾನು
ಅಂದ್ರೆ ಆತ್ಮೀಯ ಗೆಳೆಯರು ಅಂತ ಬೇರೆ ಹೇಳಿದ್ರು.
ಅಷ್ಟು. ಇದರಲ್ಲಿ ಹೇಳಿದ್ನಲ್ಲಮ್ಮ, ಒಂದು ಒಂದು ಗ್ಲಾಸ್ ನೀರು ಕುಡಿಬೇಕು ಅಂದ್ರೂ ಬೋರಲ್ಲಿ ನೀರು ಹೊಡೆದ್ಬಿಟ್ಟು ಕುಡಿತಿದ್ದಿದ್ದು. ಅವತ್ತು ಅವತ್ತಿನ ದಿವಸಕ್ಕೆ ನಮ್ಮ ರಮೇಶ್ ಭಟ್ ಅವರೊಬ್ಬರೇ ಸಾಹುಕಾರರು ನಮ್ಮ ಟ್ರೂಪಲ್ಲಿ, ಶಂಕರ್ನಾಗ್ ಟ್ರೂಪಲ್ಲಿ ರಮೇಶ್ ಭಟ್ ಒಬ್ಬರೇ ಸಾಹುಕಾರ. ಅವರು ಬಂದು ತಿಂಡಿ ಕೊಡಿಸಿದ್ರೆ ತಿಂಡಿ ತಿನ್ನಬೇಕು ಅನ್ನೋ ರೇಂಜಲ್ಲಿ ಇದ್ದಿದ್ದ ಅಂತ ನಾವು ಇವರು ಅಷ್ಟು ಕಷ್ಟಪಟ್ಟಿದ್ದೀವಿ. ಸೊ ಅವರು ಯಾವಾಗಲೂ ಬಂದು ಏ ಬರ್ರೋ ತಿಂಡಿ ತಿನ್ನೋಣ ಅಂತ ಇಡ್ಲಿಗಳು ಈ ಫುಟ್ಪಾತ್ ಹೋಟ್ಲುಗಳಲ್ಲಿ ಇಡ್ಲಿ ತರಿಸ್ಕೊಂಡು ತಿಂತಿದ್ದು, ಆ ಥರ ಎಲ್ಲ ಮಾಡ್ತಿದ್ವಿ.